ಗೋಕುಲಪುರ ಹೆಸರಿನ ಒಂದು ಊರಿತ್ತು ಅಲ್ಲಿ ಜನ ತುಂಬಾ ಹಿಂದಿನ ರೀತಿಯಲ್ಲಿ ಜೀವನ ನಡೆಸ್ತಾ ಇದ್ರು ಅಕ್ಕಪಕ್ಕದಲ್ಲಿರೋ ಎಲ್ಲಾ ಹಳ್ಳಿಗಳು ನಗರವಾಗಿ ಬದ್ಲಾಗ್ತಾ ಇದ್ರೆ ಗೋಕುಲಪುರದ ಮೇಲೆ ಮಾತ್ರ ಯಾರ ಗಮನ ಕೂಡ ಬೀಳ್ತಾನೆ ಇರ್ಲಿಲ್ಲ ಅಲ್ಲಿ ಒಳ್ಳೆ ರಸ್ತೆಗಳಿರ್ಲಿಲ್ಲ ರೈಲು ಗಾಡಿಗಳ ವ್ಯವಸ್ಥೆ ಕೂಡ ಇರ್ಲಿಲ್ಲ ಅದೇ ಊರಲ್ಲಿ ಸಂಜಯ್ ಎಂಬ ಹೆಸರಿನ ವ್ಯಕ್ತಿ ವಾಸ ಮಾಡ್ತಿದ್ದ ಅವನ ಜೊತೆಯಲ್ಲಿ ಅವನ ಗರ್ಭವತಿ ಹೆಂಡತಿ ಮೀನಾ ಕೂಡ ವಾಸ ಮಾಡ್ತಿದ್ಲು ಊರಲ್ಲಿ ಹಾಸ್ಪಿಟಲ್ ಇಲ್ದೆ ಇರೋ ಕಾರಣಕ್ಕೆ ಸಂಜೆ ಮೀನಾನ ಪ್ರತಿ ದಿನ ತನ್ನ ಎತ್ತಿನ ಗಾಡಿಯಲ್ಲಿ ಬೇರೆ ಊರಿಗೆ ಕರ್ಕೊಂಡು ಹೋಗ್ಬೇಕಾಗಿರ್ತಿತ್ತು ಇದ್ರಿಂದ ಮೀನಾಗೆ ತುಂಬಾನೇ ತೊಂದರೆ ಆಗ್ತಾ ಇತ್ತು ಮೀನಾ ಇವಾಗ ಸರಿಯಾದ ಸಮಯಕ್ಕೆ ಎತ್ತಿನ ಗಾಡೀಲಿ ಹೋಗೋದು ಬರೋದು ತುಂಬಾ ಕಷ್ಟ ಆಗ್ತಿದೆ ಇಲ್ಲಿ ಟ್ರೈನ್ ಇರುವಂತ ವ್ಯವಸ್ಥೆ ಇದ್ದಿದ್ದಿದ್ರೆ ಒಂದೂರಿಂದ ಇನ್ನೊಂದು ಊರಿಗೆ ಹೋಗೋದು ಎಷ್ಟು ಸಹಾಯ ಆಗ್ತಾ ಇತ್ತು ಆದ್ರೆ ಸರ್ಕಾರದವರು ನಮ್ಮ ಊರಿನ ಕಡೆ ನೋಡ್ತಾನೆ ಇಲ್ಲ ನಾನು ಸರ್ಕಾರಕ್ಕೆ ಈ ವಿಷಯದ ಬಗ್ಗೆ ತುಂಬಾ ಪತ್ರಗಳನ್ನ ಹಾಕಿದೀನಿ ಆದ್ರೆ ಸರ್ಕಾರ ಇದುವರೆಗೂ ಯಾವುದೇ ಉತ್ತರ ಕೂಡ ಕಳಿಸಿಲ್ಲ ಇವತ್ತು ಊರಲ್ಲಿ ಈ ವಿಷಯದ ಕುರಿತಾಗಿ ಒಂದು ಬೈಟೆ ಕರೆದಿದ್ದೀವಿ ನೀನು ಮಲ್ಕೋ ನಾನು ಸಂಜೆ ಅಷ್ಟೇ ವಾಪಸ್ ಬರ್ತೀನಿ ಈ ಸರ್ಕಾರ ಸರಿಯಾದ ರಸ್ತೆ ವ್ಯವಸ್ಥೆ ಕೂಡ ಮಾಡ್ತಾ ಇಲ್ಲ ಮತ್ತೆ ಟ್ರೈನ್ ವ್ಯವಸ್ಥೆ ಕೂಡ ಕೊಡ್ತಾ ಇಲ್ಲ ಇಷ್ಟೊಂದು ಪತ್ರಗಳು ಸರ್ಕಾರಕ್ಕೆ ಕಳಿಸಿದ್ಮೇಲೂ ಕೂಡ ಒಂದೇ ಒಂದು ಉತ್ತರ ಕೂಡ ಅಲ್ಲಿಂದ ಬಂದಿಲ್ಲ ಅದೇ ಊರಿನ ಜನರ ಮಧ್ಯದಲ್ಲಿ ರಮೇಶ್ ಎಂಬ ಹೆಸರಿನ ಒಬ್ಬ ವ್ಯಕ್ತಿ ಇದ್ದ ಅವನು ಊರಿನ ಮುಖ್ಯಸ್ಥ ಆಗ್ಬೇಕು ಅಂತ ಅನ್ಕೊಂಡಿದ್ದ ಅಯ್ಯೋ ಪರವಾಗಿಲ್ಲ ಮುಖ್ಯಸ್ಥರೇ ನಾವು ಒಂದು ಊರಿಂದ ಇನ್ನೊಂದು ಊರಿಗೆ ಎತ್ತಿನ ಗಾಡಿಯಲ್ಲೂ ಹೋಗ್ಬೋದಲ್ವಾ ನಮ್ಗೆ ಟ್ರೈನ್ ಅಥವಾ ರಸ್ತೆಯ ಯಾವುದೇ ಅವಶ್ಯಕತೆ ಇಲ್ಲ ಇಲ್ಲ ಹಾಗಾಗಲ್ಲ ಮುಖ್ಯಸ್ಥರೇ ನನ್ ಹೆಂಡತಿ ಮೀನಾ ಈಗ ಆಗಿದ್ದಾಳೆ ಮತ್ತೆ ಆಸ್ಪತ್ರೆ ಪಕ್ಕದೂರಲ್ಲಿದೆ ಮತ್ತೆ ಅಲ್ಲಿಗೆ ಹೋಗೋಕೆ ಬೆಟ್ಟ ಗುಡ್ಡದ ದಾರಿಯಲ್ಲಿ ಹೋಗ್ಬೇಕಾಗುತ್ತೆ ಮತ್ತೆ ಅದು ತುಂಬಾ ಕಷ್ಟಕರವಾಗಿದೆ ಅದೇ ತರ ತುಂಬಾ ನೋವುಗಳನ್ನ ಕೂಡ ಎದುರಿಸಬೇಕಾಗುತ್ತೆ ನೀನ್ ಎತ್ತಿನ ಗಾಡಿನೇ ಹಾಳಾಗಿರ್ಬೇಕು ಅದಕ್ಕೆ ಅಷ್ಟೋ ನೋವಾಗ್ತಿರ್ಬೇಕು ಅನ್ಸುತ್ತೆ ಇಲ್ಲ ರಮೇಶ್ ಸಂಜಯ್ ಸರಿಯಾಗಿ ಹೇಳ್ತಾ ಇದಾನೆ ಊರಿನ ಜನರಿಗೆ ಬೆಟ್ಟ ಗುಡ್ಡದ ದಾರಿಯಲ್ಲಿ ಹೋಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಮುಖ್ಯಸ್ಥ ಸಂಜಯ್ನ ಜೊತೆಗಿದ್ದಾನೆ ಅನ್ನೋದನ್ನ ತಿಳ್ಕೊಂಡು ರಮೇಶ್ಗೆ ತುಂಬಾ ಸಿಟ್ಟು ಬಂತು ಹಾಗಿದ್ರೆ ಸಂಜಯ್ ಸಾಹೇಬ್ರೆ ಇದ್ನು ಕೂಡ ಹೇಳ್ಬಿಡಿ ಈ ಸಮಸ್ಯೆಗೆ ಪರಿಹಾರ ಏನು ಅಂತ ನಾವು ಊರ್ನವರೆಲ್ಲ ಸೇರಿ ಎಚ್ಚರಿಕೆಯಿಂದ ಇನ್ನೊಂದು ಪತ್ರನ ಸರ್ಕಾರಕ್ ಪತ್ರಕ್ಕೆ ಉತ್ತರ ಕೊಡ್ಲೇಬೇಕಾಗುತ್ತೆ ಬರಿತಾ ಇರು ಪತ್ರನ ಇದುವರೆಗೂ ಅದು ಎಷ್ಟು ಪತ್ರ ಬರ್ದ್ ಕಳ್ಸಿದ್ಯೋ ಇಲ್ಲಿ ತನಕ ಉತ್ತರ ಅಂತೂ ಬಂದೇ ಇಲ್ಲ ನನಗನ್ಸುತ್ತೆ ಸರ್ಕಾರ ನಾವು ಬರ್ದಿರೋ ಪತ್ರಗಳನ್ನ ತೋಕಕ್ ಹಾಕ್ಬಿಟ್ಟು ಚೆನ್ನಾಗಿ ದುಡ್ ಮಾಡ್ತಿರ್ಬೇಕು ಅನ್ಸುತ್ತೆ ಇದು ಕೂಡ ಸರಿಯಾಗಿದೆ ಸಂಜಯ್ ನಾವೀಗಾಗಲೇ ತುಂಬಾ ಪತ್ರಗಳನ್ನು ಬರೆದಿದ್ದೀವಿ ಅವ್ರ ಕಡೆಯಿಂದ ಇದುವರೆಗೂ ಯಾವುದೇ ಉತ್ತರ ಕೂಡ ಬಂದಿಲ್ಲ ಇದನ್ನು ಕೇಳಿ ಸಂಜಯ್ಗೆ ನಿರಾಸೆ ಆಗತ್ತೆ ಸ್ವಲ್ಪ ಸಮಯದಲ್ಲೇ ಎಲ್ಲರೂ ಅವ್ರವ್ರ ಮನೆಗೆ ಹೊರಟುಬಿಡ್ತಾರೆ ಸಂಜೆ ತನ್ನ ಮನೆಗೆ ಹೋಗ್ತಾನೆ ಆಗ ಅವನ ಹೆಂಡತಿ ಅವನಿಗೆ ಹೇಳ್ತಾಳೆ ಇಲ್ಲಿನೋಡಿ ನನ್ನ ಮಾತ್ರೆಗಳು ಖಾಲಿಯಾಗಿದೆ ನನಗೆ ಇನ್ನು ಮಾತ್ರೆಗಳು ಬೇಕು ಆದರೆ ಈ ಊರಲ್ಲಿ ಎಲ್ಲೂ ಈ ಮಾತ್ರೆಗಳು ಸಿಗೋದಿಲ್ಲ ನಿನಗ್ ಆರಾಮ ಮಾಡು ಮೀನಾ ನಾನು ಈಗಲೇ ನಾನು ಎತ್ತಿನ ಗಾಡಿ ತಗೊಂಡು ಪಕ್ಕ ಹೋಗಿ ಔಷಧಿ ತಗೊಂಡ್ ಬರ್ತೀನಿ ಸಂಜಯ್ ತನ್ನ ಎತ್ತಿನ ಗಾಡಿಯಲ್ಲಿ ಕೂತ್ಕೊಂಡು ತಕ್ಷಣ ಅವನು ಬೇರೆ ಕಡೆಗೆ ಸ್ವಲ್ಪ ಸಮಯದ ನಂತರ ಅವನಿಗೆ ಒಬ್ಬ ವಯಸ್ಸಾದ ವ್ಯಕ್ತಿ ಸಿಗ್ತಾನೆ ಅವನ ಕೈಯಲ್ಲಿ ಪೈಪ್ ನಂತಿರೋಂತ ಒಂದು ಕೋಲ್ ಇರುತ್ತೆ ಆ ವಯಸ್ಸಾದ ವ್ಯಕ್ತಿ ಬೆಟ್ಟಗಳ ದಾರಿಯಲ್ಲಿ ಬೇರೆ ಊರಿಗೆ ಹೋಗ್ತಾ ಇರ್ತಾನೆ ಸಂಜಯ್ ಅವನನ್ನ ನೋಡಿ ಹೇಳ್ತಾನೆ ತಾತಾ ನೀವ್ ಎಲ್ಲಿಗೆ ಹೋಗ್ತಾ ಇದ್ದೀರಾ ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಇಲ್ಲಿಂದ ಪಕ್ಕದೂರು ತುಂಬಾ ದೂರದಲ್ಲಿದೆ ಬನ್ನಿ ನಾನು ನಿಮ್ಮನ್ನ ಬಿಡ್ತೀನಿ ಆದರೆ ಮಗ್ನೆ ನನ್ನ ಹತ್ರ ನಿನಗೆ ಕೊಡಕ್ಕೆ ಅಂತ ಏನು ಕೂಡ ಇಲ್ಲ ಪರವಾಗಿಲ್ಲ ತಾತ ನನಗೆ ನಿಮ್ಮಿಂದ ಏನು ಬೇಕಾಗಿಲ್ಲ ಬನ್ನಿ ಎತ್ತಿನ ಗಾಡಿಯಲ್ಲಿ ಕೂತ್ಕೊಳ್ಳಿ ಆ ವಯಸ್ಸಾದ ವ್ಯಕ್ತಿ ಸಂಜಯ್ನ ಗಾಡಿಯಲ್ಲಿ ಕೂತ್ಕೊತಾನೆ ವಯಸ್ಸಾದ ವ್ಯಕ್ತಿ ಸಂಜಯ್ನ ಬೇಸರದ ಮುಖವನ್ನ ನೋಡಿ ಕೇಳ್ತಾನೆ ಏನಾಯ್ತಪ್ಪ ನಿನಗೇನಾದ್ರೂ ಚಿಂತೆ ಇದೆಯಾ ಏನಂತ ಹೇಳಿ ತಾತ ನಮ್ಮೂರಿನಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ ನಮ್ಮೂರಲ್ಲಿ ಆಸ್ಪತ್ರೆ ಕೂಡ ಇಲ್ಲ ಯಾವುದೇ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ ನಾವು ಎಲ್ಲ ಕೆಲಸಕ್ಕೂ ಪಕ್ಕದೂರ್ಗೆ ಹೋಗ್ಬೇಕಾಗುತ್ತೆ ಅದೇ ತುಂಬ ಕಷ್ಟ ಆಗಿರೋದು ನಾನು ಸರ್ಕಾರಕ್ಕೆ ಟ್ರೈನ್ ವ್ಯವಸ್ಥೆಗೆ ಅಂತ ತುಂಬ ಪತ್ರಗಳನ್ನ ಬರೆದಿದ್ದೀನಿ ಆದರೆ ಸರ್ಕಾರದ ಕಡೆಯಿಂದ ಇದುವರೆಗೂ ಒಂದೇ ಒಂದು ಉತ್ತರ ಕೂಡ ಬಂದಿಲ್ಲ ಅದು ಅಲ್ಲದೆ ಈಗ ಹೊಸ ಭಯ ಶುರುವಾಗಿದೆ ನನ್ನ ಹೆಂಡತಿ ಈಗ ಗರ್ಭಿಣಿ ಅವಳನ್ನ ಪ್ರತಿ ತಿಂಗಳು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬರ್ಬೇಕು ಅವ್ಳಿಗೆ ಯಾವ್ದೇ ತೊಂದರೆ ಆಗಿಲ್ಲ ಅಂದ್ರೆ ಸಾಕು ನಮ್ಮ ಊರಲ್ಲಿ ಟ್ರೈನ್ ವ್ಯವಸ್ಥೆ ಸಂಜೆ ಎಲ್ಲ ವಿಷಯನ ಆ ವಯಸ್ಸಾದ ವ್ಯಕ್ತಿಗೆ ಹೇಳ್ತಾನೆ ಸ್ವಲ್ಪ ಸಮಯದಲ್ಲೇ ಅವರಿಬ್ರು ಬೇರೆ ಊರಿಗೆ ತಲುಪಿಡ್ತಾರೆ ಅಲ್ಲಿಗೆ ಬಂದ ನಂತರ ವಯಸ್ಸಾದ ವ್ಯಕ್ತಿ ಹೇಳ್ತಾನೆ ನೋಡಪ್ಪ ನನ್ನ ಹತ್ರ ನಿನ್ ಕೊಡಕ್ಕೆ ಅಂತ ಯಾವ ದುಡ್ಡು ಕೂಡ ಇಲ್ಲ ಆದ್ರೆ ನೀನ್ ನನ್ನ ಈ ಪೈಪ್ ಕೋಲ್ನ ಇಟ್ಕೋ ಇದು ಯಾವುದೇ ಸಾಮಾನ್ಯವಾದ ಪೈಪ್ ಅಲ್ಲ ಈ ಪೈಪ್ ನನಗೆ ಒಬ್ಬ ಸಂತರು ನನ್ನ ನಿಷ್ಠೆಯನ್ನ ನೋಡಿ ನನಗೆ ಕೊಟ್ಟಿದ್ದು ಈ ಪೈಪ್ನ ನೀನು ಭೂಮಿಯಲ್ಲಿ ಹೂತಾಕು ಮುಂದಿನ ದಿನ ಇದು ನಿನಗೆ ತುಂಬಾ ಪೈಪ್ಗಳನ್ನು ಕೊಡುತ್ತೆ ಅದರಿಂದ ನೀನು ಏನ್ ಬೇಕೋ ಅದನ್ನ ಮಾಡ್ಕೋಬಹುದು ಹಾಗೆ ಇದು ನಿನ್ನ ಊರನ್ನ ಕೂಡ ಕಾಪಾಡುತ್ತೆ ಇದನ್ನ ಕೇಳಿ ಸಂಜಯ್ಗೆ ನಂಬಿಕೆ ಬರೋದಿಲ್ಲ ಆದ್ರೂ ಸಂಜಯ್ ಆ ಪೈಪನ್ನ ತಗೋತಾನೆ ಅವರಿಬ್ರು ತಮ್ಮ ತಮ್ಮ ದಾರಿಯಲ್ಲಿ ಹೊರಟ್ಬಿಡ್ತಾರೆ ಸಂಜಯ್ ಔಷಧಿಗಳನ್ನ ತಗೊಂಡು ಮನೆಗೆ ಹೋಗ್ತಾನೆ ಮತ್ತೆ ಮೀನಾ ಸಂಜಯ್ ಕೈಯಲ್ಲಿ ಪೈಪ್ ನೋಡಿ ಕೇಳ್ತಾಳೆ ಇದು ನಿಮ್ ಕೈಯಲ್ಲಿ ಇದ್ ಯಾವ ತರದ್ ಪೈಪ್ ಇದು ಈ ಪೈಪ್ ನನಗೆ ಒಬ್ರು ವಯಸ್ಸಾದ ವ್ಯಕ್ತಿ ಕೊಟ್ರು ಸಂಜಯ್ ತನ್ನ ಹೆಂಡತಿ ಮೀನಾಗೆ ಎಲ್ಲಾ ವಿಷಯನೂ ಹೇಳ್ತಾನೆ ಅವನ್ ಜೊತೆ ನಡೆದಿದ ಘಟನೆನಾ ಅದಕ್ಕೆ ಮೀನಾ ಹೇಳ್ತಾಳೆ ನೀವಿವತ್ತೆ ಈ ಪೈಪನ್ನ ಜಮೀನಿನ ನೆಲದಲ್ಲಿ ಹೂತ್ ಬಿಡಿ ಇದಂತೂ ನನಗೂ ಗೊತ್ತಿಲ್ಲ ಆದ್ರೆ ಈ ಮಾತು ಸತ್ಯ ಆದ್ರೆ ಒಳ್ಳೇದಾಗತ್ತಲ್ವಾ ಇದನ್ನ ಕೇಳಿ ಸಂಜಯ್ ಪೈಪನ್ನ ಹೂತ್ ಬಿಡ್ತಾನೆ ಮತ್ತೆ ಬೆಳಗ್ಗೆ ಎದ್ದು ನೋಡ್ತಿದ್ದ ಹಾಗೆ ಒಂದು ಮರದಲ್ಲಿ ಬಣ್ಣ ಬಣ್ಣದ ಪೈಪ್ಗಳು ನೇತಾಡ್ತಾ ಇರುತ್ತೆ ಅದನ್ನ ನೋಡಿ ಸಂಜಯ್ ತುಂಬಾ ಆಶ್ಚರ್ಯ ಪಡ್ತಾನೆ ಮತ್ತೆ ಹೇಳ್ತಾನೆ ಇದು ನಿಜವಾಗ್ಲೂ ಜಾದೂವಿನ ಪೈಪು ನಾನು ಈಗಲೇ ಹೋಗಿ ಮುಖ್ಯಸ್ಥರನ್ನ ಮತ್ತೆ ಇಡೀ ಊರಿನವನ್ನ ಕರ್ಕೊಂಡು ಬರ್ತೀನಿ ಸಂಜಯ್ ಮುಖ್ಯಸ್ಥ ಮತ್ತೆ ಊರಿನ ಜನನ ಕರೀತಾನೆ ಮತ್ತೆ ಎಲ್ಲಾ ವಿಷಯನ ಅವರಿಗೆ ಹೇಳ್ತಾನೆ ಅದಕ್ಕೆ ಮುಖ್ಯಸ್ಥ ಹೇಳ್ತಾನೆ ಇದಂತೂ ಒಳ್ಳೆ ವಿಷಯ ಆದ್ರೆ ಇಷ್ಟೊಂದು ಪೈಪುಗಳನ್ನ ನಾವು ಇಟ್ಕೊಂಡು ಏನು ಮಾಡೋದು ಈ ಪೈಪು ಸಾಮಾನ್ಯವಾದ ಪೈಪ ಅಲ್ಲ ಈ ಪೈಪಿಂದ ನಾವು ಏನೇ ಮಾಡಿದ್ರೂ ಅದು ತಯಾರಾಗ್ಬಿಡುತ್ತೆ ಆದ್ರೆ ನಾವು ಇದರಿಂದ ಏನು ಮಾಡೋದು ನಾವು ಸರಿ ಸೇರಿ ಈ ಪೈಪಿಂದ ಒಂದು ಟ್ರೈನ್ ಮಾಡೋಣ ಅದರಿಂದ ಬೇರೆ ಊರುಗಳಿಗೆ ಕೂಡ ಹೋಗ್ಬೋದು ಇದನ್ನ ಕೇಳಿ ಊರಿನ ಜನ ಎಲ್ಲ ಖುಷಿ ಆಗ್ಬಿಡ್ತಾರೆ ಮತ್ತೆ ಟ್ರೈನ್ ಮಾಡೋದಕ್ಕೆ ಶುರು ಮಾಡ್ತಾರೆ ಕೆಲವೇ ಗಂಟೆಗಳಲ್ಲಿ ಟ್ರೈನ್ ರೆಡಿಯಾಗಿ ನಿಂತಿರುತ್ತೆ ವಾಹ್ ಈ ಟ್ರೈನ್ ಶುರು ಆದ್ಮೇಲೆ ನಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ವಸ್ತುಗಳನ್ನ ತಗೊಂಡೋಗೋದಕ್ಕೆ ತರಕ್ಕೆ ಎಲ್ಲ ಸುಲಭವಾಗುತ್ತೆ ಮತ್ತೆ ಈ ಊರಿನ ಪ್ರಗತಿ ಕೂಡ ಆಗುತ್ತೆ ನೀವ್ ಸರಿಯಾಗಿ ಹೇಳಿದ್ರಿ ಇದನ್ನ ನೋಡಿ ರಮೇಶ್ಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ಮತ್ತೆ ಅವನು ನಗ್ತಾ ಇದನ್ನ ಹೇಳ್ತಾನೆ ಇಲ್ಲಿ ನೋಡಿ ಪೈಪ್ ಇಂದ ಟ್ರೈನ್ ಮಾಡಿದಾರಂತೆ ನೀವೆಲ್ಲಾದ್ರೂ ಕೇಳಿದಿರ ಪೈಪ್ ಟ್ರೈನ್ ಬಗ್ಗೆ ಅಲ್ಲ ಈ ಟ್ರೈನ್ ಓಡುತ್ತಾ ಅದಂತೂ ನಾವು ಇದರಲ್ಲಿ ಕೂತ್ಕೊಂಡ ಮೇಲೆ ಗೊತ್ತಾಗುತ್ತೆ ರಮೇಶ್ ಸಂಜಯ್ ಊರಿನ ಎಲ್ಲಾ ಜನರನ್ನ ಕರೆದು ಹೇಳ್ತಾನೆ ಎಲ್ಲರೂ ಬನ್ನಿ ನಾವೀಗ ಟ್ರೈನ್ ಅಲ್ಲಿ ಕೂತ್ಕೊಳ್ಳೋಣ ಅದಕ್ಕೆ ರಮೇಶ್ ಹೇಳ್ತಾನೆ ಇಲ್ಲ ಇಲ್ಲ ನಾನು ಈ ಟ್ರೈನಲ್ಲಿ ಕೂತ್ಕೊಳ್ಳಲ್ಲ ಇದೇನು ಓಡಾಡೋ ಟ್ರೈನ ಅಪ್ಪಿ ತಪ್ಪಿ ಮುರಿದ್ಬಿಟ್ಟು ನಮ್ಮ ಮೇಲೆ ಬಿದ್ಬಿಟ್ರೆ ರಮೇಶ್ ಜನರನ್ನ ಹೆದರ್ಸುವಂತ ಪ್ರಯತ್ನ ಮಾಡ್ತಾನೆ ಆಗ ತುಂಬಾ ಊರಿನ ಜನರು ಟ್ರೈನ್ ಮೊದಲನೇ ಸಾರಿ ಕೂತ್ಕೊಳ್ಳಕ್ಕೆ ಹೆದರ್ತಾರೆ ಇಲ್ಲ ಇಲ್ಲ ನಾನು ಕೂಡ ಇದ್ರಲ್ಲಿ ಕೂತ್ಕೊಳ್ಳಲ್ಲ ನಾನು ಕೂಡ ಕೂತ್ಕೊಳ್ಳಲ್ಲ ಗೊತ್ತಿಲ್ಲ ಯಾವಾಗ ಏನು ಅನರ್ಥ ಆಗ್ಬೋದು ಅಂತ ಇದನ್ನು ಕೇಳಿ ಮುಖ್ಯಸ್ಥ ರಮೇಶ್ ಮೇಲೆ ಕೋಪ ಮಾಡ್ಕೊತಾನೆ ಒಂದ್ ವೇಳೆ ನಿನಗೆ ಕೂತ್ಕೊಳಕ್ ಇಷ್ಟ ಇಲ್ಲ ಅಂದ್ರೆ ಕೂತ್ಕೋಬೇಡ ಊರ್ನೋರ್ಗೆ ಭಯ ಓಡ್ಸಿ ಅದರಿಂದ ಏನ್ ಪ್ರಯೋಜನ ನಿನ್ಗೆ ಯಾವಾಗ್ಲೂ ಕೆಟ್ಟದ್ ಮಾಡ್ಬೇಕು ಅಂತಾನೆ ಯೋಚನೆ ನೀನು ಆದರೆ ಯಾವತ್ತಾದ್ರೂ ಒಂದು ಸಲ ಈ ಊರಿನ ಬಗ್ಗೆ ಮನ್ಸಿಂದ ಯೋಚನೆ ಮಾಡು ಹೋಗ್ಲಿ ಬಿಡಿ ಮುಖ್ಯಸ್ತರೇ ನಾವು ಟ್ರೈನ್ ಒಳಗಡೆ ಕೂತ್ಕೊಳ್ಳೋಣ ನೋಡೋಣ ರಮೇಶ್ ಸರಿಯಾಗಿ ಹೇಳ್ತಾ ಇದನೋ ಅಥವಾ ನಾನ್ ಸರಿಯಾಗಿ ಹೇಳ್ತಿದಿನ ಅಂತ ಜನ ಎಲ್ಲ ಟ್ರೈನ್ ಅಲ್ಲಿ ಕೂತ್ಕೋತಿದ ಹಾಗೆ ಟ್ರೈನ್ ಹೋಗೋದಕ್ಕೆ ಶುರುವಾಗತ್ತೆ ಮತ್ತೆ ಎಲ್ಲಾ ಜನರು ಖುಷಿಯಿಂದ ತಾವು ಹೋಗಿ ಕೂತ್ಕೋತಾರೆ ಮತ್ತೆ ಊರಿನ್ ಜನ ಎಲ್ಲ ಟ್ರೈನ್ ನ ಉಪಯೋಗಿಸ್ತಾರೆ ಮತ್ತೆ ಇದನ್ನ ರಮೇಶ್ ನೋಡಿ ಮತ್ತೆ ಹೊಟ್ಟೆ ಕಿಚ್ ಪಡ್ತಾನೆ ಈ ಟ್ರೈನ್ ಯಾವಾಗ ಶುರು ಆಯ್ತೋ ಆಗ್ಲಿಂದ ಊರ್ನವರೆಲ್ಲ ಸಂಜಯ್ ಮತ್ತೆ ಮುಖ್ಯಸ್ಥನ್ ಬಗ್ಗೆನೆ ಮಾತಾಡ್ತಾ ಇದಾರೆ ಒಂದ್ ವೇಳೆ ಹೀಗೆ ಆದ್ರೆ ಯಾವ್ದೇ ಕಾರಣಕ್ಕೂ ನಾನು ಈ ಊರಿನ ಮುಖ್ಯಸ್ಥ ಆಗೋದಕ್ಕೆ ಆಗಲ್ಲ ರಮೇಶ್ ಊರಿನ ಕೆಲವು ಜನರನ್ನ ಸೇರಿಸ್ತಾನೆ ಮತ್ತೆ ಅವ್ರಿಗೆಲ್ಲ ಹೇಳ್ಕೊಡ್ತಾನೆ ಹೇಗಾದ್ರು ಮಾಡಿ ಈ ಓಡಾಡ್ತಿರೋ ಟ್ರೈನ್ ನ ಓಡಾಡುವಾಗೆ ಮಾಡಬಾರ್ದು ನೀವು ನಾವು ಇವತ್ ರಾತ್ರಿಯೇ ಎಲ್ರು ಮಲ್ಕೊಂಡ ಮೇಲೆ ಈ ಜಾದುವಿನ ಪೈಪ್ ಟ್ರೈನ್ ಮೇಲೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚೋಣ ಮತ್ತೆ ನಾನು ಮುಖ್ಯಸ್ಥ ಆದ್ಮೇಲೆ ನಿಮ್ಗೆಲ್ರಿಗೂ ಒಂದ್ ಒಳ್ಳೆ ಕೆಲ್ಸಗಳನ್ನ ಕೊಡಿಸ್ತೀನಿ ಇದನ್ನ ಕೇಳಿ ಅವರೆಲ್ಲ ರಮೇಶ್ ಗೆ ಆಗ್ತಾರೆ ಮತ್ತೆ ರಾತ್ರಿ ಆಗ್ತಿದ್ದ ಹಾಗೆ ರಮೇಶ್ ಮತ್ತೆ ಆ ಕೆಲವು ಜನ ಟ್ರೈನ್ ಒಳಗೆ ಎಣ್ಣೆ ತಗೊಂಡು ಬರ್ತಾರೆ ಮತ್ತೆ ರಮೇಶ್ ಹೇಳ್ತಾನೆ ದೊಡ್ಡದಾಗಿ ಪೈಪ್ ಟ್ರೈನು ಪೈಪ್ ಟ್ರೈನು ಇಲ್ಲಿಗೆ ನಿಲ್ಲಿಸ್ಬಿಡ್ತೀನಿ ಆದ್ರೆ ರಮೇಶ್ ಮತ್ತೆ ಆ ಜನ ಎಲ್ಲಾ ಪೈಪ್ ನ ಟ್ರೈನ್ ಗೆ ಬೆಂಕಿ ಹಚ್ಚೋ ಪ್ರಯತ್ನ ಮಾಡ್ತಿದ್ದಾಗ ಟ್ರೈನ್ ನ ಕೆಲವು ಪೈಪ್ ಗಳು ಜಾದೂ ರೀತಿಯಲ್ಲಿ ಆಚೆ ಬಂದು ಅವರನ್ನೆಲ್ಲ ಹೊಡೆಯೋದಕ್ಕೆ ಶುರು ಮಾಡತ್ತೆ ಅಯ್ಯೋ ಇದೇನಾಗ್ತದೆ ನಮ್ಗೆ ಇದಾಗ ಹೊಡಿತಾ ಇದೆ ಇದು ಅಸಾಧ್ಯ ಮತ್ತೆ ಆ ಪೈಪ್ಗಳು ಟ್ರೈನ್ ನಲ್ಲಿ ಜೈಲನ್ನ ಮಾಡಿ ಅವರನ್ನ ಬಂಧಿ ಮಾಡುತ್ತೆ ಮತ್ತೆ ಮಾರನೇ ದಿನ ಬೆಳಿಗ್ಗೆ ಸಂಜಯ್ ಮತ್ತೆ ಮುಖ್ಯಸ್ಥ ಟ್ರೈನ್ ಗೆ ಬರ್ತಾರೆ ಆಗ ರಮೇಶ್ ಬಂಧಿಯಾಗಿರೋದನ್ನ ಆಗಿರೋದನ್ನ ನೋಡ್ತಾರೆ ಅಯ್ಯೋ ನೀನು ಮತ್ತೆ ಇವ್ರುಗಳು ಏನ್ ಮಾಡ್ತಿದಿರಾ ಇಲ್ಲಿ ಅರ್ಥ ಆಯ್ತು ಮುಖ್ಯಸ್ಥರೇ ಇವ್ರ ಕೈಯಲ್ಲಿ ಪೆಟ್ರೋಲ್ ಇದೆ ಖಂಡಿತ ಇವ್ರು ಟ್ರೈನ್ ಗೆ ಏನೋ ಮಾಡ್ಬೇಕು ಅಂತಾನೆ ಇಲ್ಲಿಗೆ ಬಂದಿದ್ದಾರೆ ಆಗ ಮುಖ್ಯಸ್ಥ ರಮೇಶ್ನ ಕೇಳ್ತಾನೆ ಇದೆಲ್ಲ ಸತ್ಯನ ರಮೇಶ್ ಇಲ್ಲ ಇದೆಲ್ಲ ಸುಳ್ಳು ನಾನ್ ಕೇವಲ ಈ ಟ್ರೈನಲ್ಲಿ ಕೂತ್ಕೊಳಕೆ ಅಂತ ಬಂದಿದ್ದು ಯಾವಾಗ ರಮೇಶ್ ಈ ಸುಳ್ಳನ್ನ ಹೇಳ್ತಾನೋ ಆಗ ಒಂದು ಪೈಪ್ ಅವನ ತಲೆ ಮೇಲೆ ಬೀಳತ್ತೆ ಇಲ್ಲ ಇದು ನಿಜ ಅಲ್ಲ ಇಲ್ಲ ಅಂದ್ರೆ ಈ ಪೈಪ್ ಟ್ರೈನ್ ಹೀಗ್ಯಾಕ್ ಮಾಡ್ತಾ ಇದೆ ನನ್ನ ನಕ್ಷ ಮುಖ್ಯಸ್ಥರೇ ಮತ್ತೆ ಸಂಜಯ್ ನಾನು ಪದವಿ ಆಸೆಯಿಂದ ಕುರುಡನಾಗಿದ್ದೆ ಮತ್ತೆ ಈ ಟ್ರೈನ್ ನ ಸುಟ್ಟಾಕ್ಬೇಕು ಅಂತಿದ್ದೆ ನಾನು ಮಾಡಿರೋ ಕೆಲಸದ ಬಗ್ಗೆ ಪಶ್ಚಾತ್ತಾಪ ಇದೆ ನಾನು ಈ ತರ ಇನ್ ಮುಂದೆ ಯಾವತ್ತು ಕೂಡ ಮಾಡಲ್ಲ ಇದನ್ನ ಕೇಳಿ ಊರಿನ ಜನ ಕಿರ್ಚಾಡ್ತಾ ಹೇಳ್ತಾರೆ ಊರಿನ ಓಡೀರ್ನ ಊರಿನ ಓಡೀರ್ನ ರಮೇಶ್ ನೀನು ಈಗಿಂದ ಈಗ್ಲೇ ಈ ಊ ಬಿಟ್ಟು ಹೋಗ್ತಾ ಇರಬೇಕು ಮುಖೇಷ್ಟ್ರೆ ನನಗೆ ನಾವು ರಮೇಶ್ಗೆ ಇನ್ನೊಂದು ಅವಕಾಶ ಕೊಡಬೇಕು ಅಂತ ಅವನಿಗ ಈಗ ತಪ್ಪು ಅರಿವಾಗಿದೆ ಇದನ್ನ ಕೇಳಿ ಮುಖೇಷ್ಟಾ ಹೇಳ್ತಾನೆ ಒಂದ್ವೆಲೆ ನೀನ್ ಹೇಳ್ತಿದ್ದೀಯಾ ಅಂದ್ರೆ ರಮೇಶ್ ಗೆ ಇನ್ನೊಂದು ಅವಕಾಶನ ಕೊಡೋಣ ಆದರೆ ನೆನಪಿರ್ಲಿ ರಮೇಶ್ ಇದೇ ತರ ತಪ್ಪು ಏನಂದ್ರು ಮತ್ತೆ ಮಾಡಿದ್ರೆ ನಿನ್ನ ಈ ಊರಿಂದ ಶಾಶ್ವತವಾಗಿ ಕಳಿಸ್ಬೇಕಾಗುತ್ತೆ ಮತ್ತೆ ಇದನ್ನ ಕೇಳಿ ರಮೇಶ್ ಅಲ್ಲಿರೋ ಎಲ್ರಿಗೂ ಕ್ಷಮೆ ಕೇಳ್ತಾನೆ ನಿನಗೆ ತುಂಬಾ ತುಂಬಾ ಧನ್ಯವಾದ ಸಂಜಯ್ ಪರವಾಗಿಲ್ಲ ರಮೇಶ್ ನಿನಗೀಗ ನಿನ್ನ ತಪ್ಪಿನ ಅರಿವಾಗಿದೆ ನನಗೆ ಅದರಿಂದನೆ ತುಂಬಾ ಖುಷಿಯಾಗಿದೆ